ವಿಧಾನಸಭೆಯಲ್ಲಿ Honey Trap ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ, ವಾದ ಪ್ರತಿವಾದಗಳು ಆಗ್ತಾ ಇದೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು.
ಇಷ್ಟು ದಿವಸ ಇಲ್ಲಿಗೆ
ಗಮನಿಸ್ತಾ ಇದ್ದೀರಿ,
ಇದಕ್ಕೆ
ಬಂದು ಬೇಕು.
ವಾಗ್ವಾದಕ್ಕಿಳಿದಿದ್ದಾರೆ.
ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು.
ಸದನದ ಬಾವಿಗಿಳಿದು ಈ ವಿಚಾರದ ಬಗ್ಗೆ ಒಂದಷ್ಟು ಮಾತುಕತೆ ನಡೀತಾ ಇದೆ.
ನಾನು ಮತ್ತೊಮ್ಮೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನವನ್ನು ಸ್ವೀಕರಿಸಿಕೊಂಡು ನಮಗೆ ಸದನವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕಂತ ಕೋರ್ತೇನೆ.
ಯಾಕೆಂದ್ರೆ ಒಬ್ಬ ಸಚಿವ ಬಂದು ಅಂಗಲಾಚ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ, ಈ ತರ 40 ಜನ ಮೇಲೆ ನ್ಯಾಯಾಧೀಶರು ನಡ್ಸ್ಬೇಕು ಅಂದ್ರೆ ಅವ್ರಿಗೆ ಯಾಕೆ ಅನುಮತಿ ಕೊಟ್ರಿ ನೀವು? ಮಾತಾಡಕ್ ಯಾಕೆ ಅವನ್ನ ಅನುಮತಿ ಕೊಟ್ರಿ ಮಂತ್ರಿಗೆ? ಅದ್ರ ಮೇಲೆ ಕ್ರಮ ಮಾಡ್ಬೇಕಲ್ಲ ನೀವು, ನಿಮ್ ಜವಾಬ್ದಾರಿ ಅಲ್ಲ.
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಲ್ಲ, ಇಲ್ಲಿ ನೀವೇನಂತ ಮಾಡ್ತೀರಿ?
ನಾವು ಕೂತ್ಕೊಂಡೆ ಮಾತಾಡಿದ್ದು, ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು.
ಮಾನ್ಯ ಸದಸ್ಯರೇ, ಬೆಳಿಗ್ಗೆ ಸಂಭವಿಸಿದ ಘಟನೆ ನಮಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ. ಈ ಪೀಠವು ಕೇವಲ ಒಂದು ಕುರ್ಚಿ ಅಲ್ಲ, ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ.
ಯಾರಿಗೆ? ನಿಮ್ಗೆ ನಾಲಾಯಕ್ ಸರ್ಕಾರಕ್ಕೆ, ನಾಲಾಯಕ್ ಸರ್ಕಾರಕ್ಕೆ
ಈ ಪೀಠದಲ್ಲಿ ಕುಳಿತು ಮಾತಾಡೋ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು. ಏಕೆಂದರೆ ನಮ್ಮ ಅವಸರದ ಅಹಿತಕರ ಕೃತ್ಯದ ಪೀಠದ ಗೌರವಕ್ಕೆ ಧಕ್ಕೆ ಮಾಡಬಾರದು. ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ. ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲಿನ ಗೌರವಕ್ಕಿಂತ ದೊಡ್ಡದಾಗಬಾರ್ದು.
ಹೌದೌದು, ಬರ್ತಾ ಇಲ್ಲ ಇಲ್ಲ.
ನಾವೆಲ್ಲರೂ ಬದ್ಧತೆಯಿಂದ, ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ದಯಮಾಡಿ ಮಧ್ಯೆ ಬಂದು ಶಾಸಕರ ಗೌರವವನ್ನು ಉಳಿಸ್ಬೇಕು.
ಈ ಘಟನೆ ನಮಗೆ ಪಾಠವಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಪಾವಿತ್ರ್ಯತೆಯನ್ನು ನಾವು ಕಾಪಾಡೋಣ.
ಒಬ್ರು ಹಿರಿಯ ಸಚಿವರು KN Rajanna ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ಅವ್ರ
ಸಸ್ಪೆಂಡ್ ಆಗಿದ್ರ?
ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ.
ಮೇಲೆ Honey Trap ಆಗಿದೆ.
ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರವವಾದದ್ದು.
ಹಂಗಾರೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ? ಹಂಗಾರೆ ಪಾವಿತ್ರ್ಯತೆ ಕಾಪಾಡಕ್ಕೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ?
ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ನೀವ್ಯಾಕೆ ಸಸ್ಪೆಂಡು? ನೀವು ಕಾಂಗ್ರೆಸ್ ಅವರೆಲ್ಲ ಸಸ್ಪೆಂಡ್ ಆಗಿದ್ರಲ್ಲ, ಅವಾಗ ಪಾವಿತ್ರತೆ ಇರ್ಲಿಲ್ವಾ? ಅವಾಗ ಪೀಠಕ್ಕೆ ಪಾವಿತ್ರತೆ, ಈಗ ಮಾತ್ರ ಪೀಠಕ್ಕೆ ಪಾವಿತ್ರತೆ ಬಂದ್ಬಿಟ್ಟೈತೆ. ನೀವು ಬಂದು ಕೂತ್ಕೊಂಡ್ಮೇಲೆ ಪಾವಿತ್ರತೆ ಬಂದಿದ್ಯಾ?
UT Khader ಶ್ರಮಿಸ್ತಾರೆ, ಆದರೆ ಈ ಪೀಠ ಶ್ರಮಿಸುವುದಿಲ್ಲ. ಆದ ಕಾರಣ ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, doctor Ashwath Narayan CN, SR Vishwanath, BA Basavaraj, MR Patel, Channabasappa, B Suresh Gowda, Umanath Kotian, Sharan Salagar, doctor Shailendra Bildal, CK Ramamurthy, Yashpal Swarna, Harish BP, doctor Bharat Shetty, Vinay Munirathna, Basavaraj Muttimud, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
O Jai ದೊಡ್ಡಣ್ಣನಿಗೆ Jai, ವಿಶ್ವನಾಥ್ಗೆ Jai, Jai Channabasappa, ಸಲಗಾರ್ಗೆ Jai. ಅವ್ರು ಫಸ್ಟು ಪ್ರಪೋಸ್ ಮಾಡ್ಬೇಕಲ್ಲ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಫಸ್ಟು.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಮುಂಜಾನೆಯಿಂದ ಅತ್ಯಂತ ಕೈಘಟನೆಗಳು ಈ ಸದನದಲ್ಲಿ ನಡೆದು ಈ ನಮ್ಮ ಗೌರವಾನ್ವಿತ ಸದಸ್ಯರುಗಳು
ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆನೇ ಹೇಳಿದ್ರಿ, ಕರಿಮಲ್ಲಿ ಮಾಲೀಕ ಯಾರು ಅಂತೇಳಿ, ನಾನೇ ನಾನೇ ಅಂತ ಹೇಳಿದ್ರು.
ತಮ್ಮ ಪೀಠದ
ಇವತ್ತು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ಗೌರವವನ್ನು ಲೆಕ್ಕಿಸದೆ ಈ ಮನೆಯ ಘನತೆ ಗೌರವವನ್ನು ಹಾಳು ಮಾಡಿ ತಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಧಿಕ್ಕರಿಸಿ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ, ಅಪಮಾನ ಮಾಡಿದ್ದಾರೆ.
ಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರದವ್ರಿಗೆ, ಮಾನ ಮರ್ಯಾದೆ ಇಲ್ಲ ಈ ಸರ್ಕಾರದವ್ರಿಗೆ. ಒಬ್ಬ ಮಂತ್ರಿನೂ ಕೂತ್ಕೊಂಬಾರ್ದು ಅಲ್ಲಿ. ಮಾನ ಮರ್ಯಾದೆ ಇದ್ರೆ ಒಬ್ಬ ಮಂತ್ರಿನೂ ಕೂತ್ಕೊಂಬಾರ್ದು. ಒಬ್ಬ ಮಂತ್ರಿಗೆ ಸಹಾಯ ಮಾಡಕ್ಕಾಗಿಲ್ಲ ಅಂದ್ರೆ ಯಾಕೆ ಕೂತ್ಕೊಂತೀರ ಅಲ್ಲಿ ನೀವೆಲ್ಲ ಮಂತ್ರಿಗಳಾಗಿ?
ತಾವೆಲ್ಲ ನೋಡಿದ್ರಿ ಅಧ್ಯಕ್ಷರೇ,
ನಾಚಿಕೆ ಆಗ್ಬೇಕು ಮಂತ್ರಿಗಳು ನೀವು. ನಾಳೆ ನಿಮ್ಗೂ ಆದ್ರೆ ಮಂತ್ರಿಗಳಿಗೆ ಸಪೋರ್ಟ್ ಮಾಡ್ರಿ.
ಹಾಳಿ ಹರಿದು ನಿಮ್ಮ ಮುಖಕ್ಕೇ ಒಗೆಯುವಂತ ಪ್ರಯತ್ನ ಹಲವಾರು ಶಾಸಕರುಗಳು ಮಾಡಿದರು.
ದಲಿತರಿಗೆ ಒಬ್ರಿಗೆ, ದಲಿತ ಅವರು, ದಲಿತರ ST ಜನಾಂಗಕ್ಕೆ ಸೇರಿದವರು, ಅವ್ರಿಗೆ ಆಗಿರೋದು ದಲಿತ್.
ವಿರೋಧ ಪಕ್ಷದ ನಾಯಕರು ಇಷ್ಟು ಎತ್ತರದಿಂದ ಮಾತನಾಡೋರು, ಅವರು ಸಹಿತ ಕಾಗದವನ್ನ ಬೀಸಿದ್ರು. ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು
ಧಿಕ್ಕಾರ ಧಿಕ್ಕಾರ HK ಪಾಟೀಲ್ಗೆ.
ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದಿಲ್ಲ. ಇಲ್ಲಿ ಶಿಸ್ತಿರ್ಬೇಕು, ಜನರ ಕಾಳಜಿ ಇರಬೇಕು, ಪರಸ್ಪರ ಗೌರವ ಇರಬೇಕು. ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದು ಕಾನೂನು ಹೌದು, ನಿಯಮನೂ ಹೌದು, ನಮ್ಮ ಕರ್ತವ್ಯವೂ ಹೌದು. ಆದರೆ ಅದಕ್ಕೆ ಧಿಕ್ಕರಿಸಿ ನಡೆದಿರ್ತಕ್ಕಂಥ ಈ ಎಲ್ಲ
Honey Trap ಆಗಿರೋದು
ನಮ್ಮವರೆಲ್ಲ ಕಾಂಗ್ರೆಸ್ ಅವರು.
ಮಹಿಳೆಯರು ಎಲ್ಲಿವರೆಗೆ ಆ ಪೀಠದಲ್ಲಿದ್ದಿರ್ತಕ್ಕಂಥ ತಮ್ಮ ಮಗ್ಗಲಿಗೆ ಬಂದು ಹೆಗಲಿಗೆ ಹೆಗಲು ಹಚ್ಚುವಂತ ಮಟ್ಟಕ್ಕೆ ಎಷ್ಟೇ ವಿನಂತಿ ಮಾಡಿದರೂ ಮಾರ್ಷಲ್ಗಳು ದೂರ ಸರಿಯದೆ
Honey Trap ಆದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಇದಕ್ಕೆ ಇದು Honey Trap ಆದಾಗ ಇಡೀ ಸರ್ಕಾರ Honey Trap ಅಲ್ಲಿ ಮುಳುಗ್ದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ಲಿಲ್ವಾ? Honey Trap ಅಲ್ಲಿ ಮುಳುಗ್ದಾಗ ನಾಚಿಕೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ ಸಚಿವ ಸಂಪುಟಕ್ಕೆ.
ನಾಚಿಕೆ ಆಗ್ಬೇಕು ನಿಮ್ಗೆ.
ತಮಗೆ